ರಾಗ-ಸಾರಮತಿ. ಕಲತ್ರಂವೖಧಾತ್ರಂ ಕತಿ ಕತಿ ಭಜಂತೇನ ಕವಯಃ ಶ್ರಿಯೋ ದೇವ್ಯಾಃ ಕೋ ವಾ ನ ಭವತಿ ಪಥಿಃ ಕೈರಪಿ ಧನೈಃ. ಮಹಾದೇವಂ ಹಿತ್ವಾ ತವ ಸತಿ ಸತೀನಾಂ ಅಚರಮೇ ಕುಚಾಭ್ಯಾಮಾಸಂಗಃ ಕುರವಕತರೋರಸ್ಯ ಸುಲಭಃ. ಆ ಆ ಆ. ಎನಿತೆನಿತು ಕವಿವರರ್ ವಿಧಿಸತಿ ಸರಸ್ವತಿಯನು ಅನುನಯದೆ ಭಜಿಸದಿರುತಿರ್ಪರ್ ಆವನದೊಂದು ಧನದಿಂದೇ ಲಕ್ಷ್ಮೀಶನೆನಿಸದಿರ್ಪಂ ಪತಿವ್ರತೆಯರಗ್ರಣಿಯೇ ಮಾತೆ ಮನದೊಳ ಪರಮೇಶನಿಂ ವಿನಾನ ತವ ಗಾತ್ರದನುಬಂಧವದು ನಿನ್ನೆರಡು ಕುಚಾಲಿಂಗನಂ ಘನತರದ ಚೇತನಕ್ಕೆ ಮದರಂಗಿಗೆ ಮದರಂಗಿಗೂ ಅದು ದೋಹಳಾರ್ಥದಿಂದಾಗದೆವುದು. ಓ.
ಸೌಂದರ್ಯ ಲಹರಿಯ 97ನೆಯ ಪದ್ಯ ಕಲತ್ರಂವೖಧಾತ್ರಂ ಕತಿ ಕತಿ ಭಜಂತೇನ ಕವಯಃ, ಇದರ ವಾಚನವನ್ನು ಈಗಷ್ಟೇ ಕೇಳಿದ್ದೀರ. ಕನ್ನಡದ ಅನುವಾದದ ಪದ್ಯದ ವಾಚನವನ್ನು ಕೇಳಿದ್ದೀರ. ಈಗ ಈ ಪದ್ಯದ ಅರ್ಥಾನುಸಂಧಾನವನ್ನು ಮಾಡಬಹುದು. ಮೊದಲಿಗೆ ಅನ್ವಯವನ್ನು ನೋಡೋಣ. ಸತಿ ವೈಧಾತ್ರಂ ಕಲತ್ರಂ ಕತಿ ಕತಿ ನ ಭಜಂತೆ ಶ್ರಿಯಃ ದೇವ್ಯಾಃ ಕೈಃ ಅಪಿ ಧನೈಃ ಕೋ ವಾ ಪತಿಃ ನ ಭವತಿ ಸತೀನಾಂ ಅಚರಮೇ ಮಹಾದೇವಂ ಹಿತ್ವಾ ತವ ಕುಚಾಭ್ಯಾಂ ಆಸಂಗಃ ಕುರವಕತರೋಃ ಅಪಿ ಅಸುಲಭಃ. ಇದು ಪದ್ಯದ ಅನ್ವಯ. ಈಗ ಅನ್ವಯಾರ್ಥವನ್ನು ನೋಡಿದ್ರೆ, ಸತಿ ಅಂದರೆ ಅದು ಸಂಬೋಧನೆ ಮಾಡ್ತಾ ಇರೋದು, ಹೇ ಪತಿವ್ರತೆಯಾದಂಥವಳೆ. ಇದು ಪ್ರಸ್ತುತ ಪದ್ಯ ದೇವಿಯ ಪಾತಿವ್ರತ್ಯ ವರ್ಣನೆಯನ್ನೇ, ಮಹಿಮೆಯ ವರ್ಣನೆಯನ್ನೇ ಇಲ್ಲಿ ಹೇಳ್ತಾ ಇದೆ. ಹಾಗಾಗಿ ಸತಿ ಅನ್ನೋ ಶಬ್ದವನ್ನು ಇಲ್ಲಿ ಬಳಸಿದ್ದಾರೆ. ಹೇ ಪತಿವ್ರತೆ, ವೈಧಾತ್ರಂ ಅಂದರೆ ವಿಧಿಗೆ ಸಂಬಂಧಿಸಿದಂಥದ್ದು ಅಂತ. ವಿಧಿ ಅಂದರೆ ಬ್ರಹ್ಮ, ಬ್ರಹ್ಮನ ಸಂಬಂಧಿಯಾದಂಥ ಕಲತ್ರಂ ಬ್ರಹ್ಮನ ಹೆಂಡತಿ ಶಾರದೆಯನ್ನು, ಸರಸ್ವತಿಯನ್ನು ಕತಿ ಕತಿ ನ ಭಜಂತೆ, ಕತಿ ಕತಿ ಕವಯಃ ನ ಭಜಂತೆ, ಎಷ್ಟೊಂದು ಜನ, ಎಷ್ಟೆಷ್ಟು ಕವಿಗಳು ಅವಳನ್ನು ಹೊಗಳ್ತಾನೆ ಬಂದಿಲ್ಲ, ಅವಳನ್ನು ಸೇವಿಸ್ತಾನೆ ಬಂದಿಲ್ಲ. ಶ್ರಿಯಃ ದೇವ್ಯ, ದೇವಿಯಾದಂತಹ ಲಕ್ಷ್ಮಿ ಅಂದರೆ ಸಂಪತ್ತಿಗೆ ಒಡತಿಯಾದಂತಹ ಲಕ್ಷ್ಮಿಯನ್ನು ಯಾವ ಯಾವ ಸಂಪತ್ತುಗಳಿಂದ ಯಾವನು ತಾನೇ ಪತಿ, ಲಕ್ಷ್ಮೀಪತಿ ಅಂತ ಅನ್ನಿಸ್ಕೊಳ್ಳೋದಿಲ್ಲ, ನ ಭವತಿ ಆಗೋದಿಲ್ಲ. ಅನೇಕ ಸಂಪತ್ತನ್ನು ಗಳಿಸಿದ ಮೇಲೆ ಲಕ್ಷ್ಮೀಪತಿ ಅಂತ ಯಾರು ತಾನೇ ಅನ್ನಿಸ್ಕೊಳ್ಳೋದಿಲ್ಲ. ಸತೀನಾಂ ಸತಿಯರ ಮಧ್ಯದಲ್ಲಿ, ಪತಿವ್ರತ ಸ್ತ್ರೀಯರ ಮಧ್ಯದಲ್ಲಿ ಅಚರಮೆ ಅಗ್ರಗಣ್ಯಳಾದಂಥ ಹೇ ಪಾರ್ವತಿ, ಮಹಾದೇವಂ ಹಿತ್ವಾ ಪರಮೇಶ್ವರನನ್ನು ಬಿಟ್ಟು ತವ ಕುಚಾಭ್ಯಾಂ ಆಸಂಗಃ ನಿನ್ನ ಸ್ತನಗಳ ಆಲಿಂಗನವು ಅಂದರೆ ನಿನ್ನ ಆಲಿಂಗನವು ಕುರವಕ ತರೋಹೋ ಅಪಿ, ಕುರವಕ ಅಂದರೆ ಗೋರಂಟಿ, ತರೋ ಅಂತ ಬಳಸಿದ್ದಾರೆ ಗಿಡ, ಗೋರಂಟಿ ದೊಡ್ಡ ಮರ ಆಗೋದಿಲ್ಲ, ಗೋರಂಟಿಯ ಗಿಡಕ್ಕೂ ಕೂಡ ಅಸುಲಭ, ಅದು ಸಿಗೋದಿಲ್ಲ, ದುರ್ಲಭವಾದದ್ದು. ನೀನು ನಿನ್ನ ಪತಿಯನ್ನು ಬಿಟ್ಟು, ಪತಿಯಾದಂತಹ ಮಹಾದೇವನನ್ನು ಬಿಟ್ಟು ಆ ಗೋರಂಟಿಯ ಗಿಡವನ್ನು ಕೂಡ ನೀನು ಅಪ್ಕೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರ ಸಾರಾಂಶ ಕೂಡ ಹಾಗೇ ಇದೆ. ಬ್ರಹ್ಮನ ಹೆಂಡತಿಯಾದಂಥ ಶಾರದೆಯನ್ನು ಒಲಿಸ್ಕೊಂಡು ಎಷ್ಟೆಷ್ಟೋ ಜನ ಸಾರಸ್ವತರು ಅಂತ ಅನ್ನಿಸ್ಕೊಂಡಿರೋರು ಸರಸ್ವತಿಯ ಪತಿ, ಸರಸ್ವತಿ ವಲ್ಲಭ ಅಂತೆಲ್ಲ ಕರೆಸ್ಕೊಂಡಿದ್ದಾರೆ. ಹಾಗೆ ಹೇಗೇಗೋ ಹಣವನ್ನು ಸಂಪಾದಿಸಿ ಎಷ್ಟೆಷ್ಟೋ ಧನಿಕರು ಲಕ್ಷ್ಮೀಪತಿ ಅಂತ ಅನ್ನಿಸ್ಕೊಂಡಿದ್ದಾರೆ. ಆದರೆ ಪತಿವ್ರತೆಯರಲ್ಲಿ ಅಗ್ರಗಣ್ಯಳಾದಂಥ ಹೇ ಪಾರ್ವತಿ, ನೀನು ಮಾತ್ರ ನಿನ್ನ ಪತಿಯಾದ ಪರಮೇಶ್ವರನನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ಸೇರೋದಿಲ್ಲ, ಯಾರನ್ನು ಕೂಡ ಯಾರ ಜೊತೆಯೂ ಪಾರ್ವತಿಪತಿ ಅಂದರೆ ಮಹಾದೇವನನ್ನು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಆ ಹೆಸರು ಬರೋ ಹಾಗೆ ನಿನಗೆ ಇಷ್ಟ ಇಲ್ಲ, ನೀನು ಹಾಗಿರೋದಿಲ್ಲ. ನಿನ್ನ ಇಂತಹ ಒಂದು ಮಹತ್ತರವಾದ ಮೂರ್ಧನ್ಯವಾದ ಪಾತಿವ್ರತ್ಯಕ್ಕೆ ಭಂಗ ಬರಬಾರ್ದು ಅನ್ನೋ ದೃಷ್ಟಿಯಿಂದ ದೋಹದಕ್ಕೆ ಕಾಯ್ಕೊಂಡಿರೋವಂತಹ ಗೋರಂಟಿ ಗಿಡಕ್ಕೂ ಕೂಡ ನೀನು ಆಲಿಂಗನದ ಭಾಗ್ಯವನ್ನು ಕೊಡಲ್ಲ. ಆದ್ದರಿಂದ ಬೇರೆ ಯಾರೂ ಕೂಡ ಪಾರ್ವತಿಪತಿ ಅಂತ ಅನ್ನಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಂತಹ ಪಾತಿವ್ರತ್ಯದ ಮಹಿಮೆ ನಿನ್ನದಮ್ಮ ಅಂತ ಹೇಳಿ ಆಚಾರ್ಯರು ಇಲ್ಲಿ ದೇವಿಯ ಪಾತಿವ್ರತ್ಯ ಮಹಿಮೆಯನ್ನು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ನಾನು ಆ ಶಾಕ್ತಾಗಮದಲ್ಲಿ ಹೇಳಿದ ಹಾಗೆ, ಶಾಕ್ತಾಗಮ ತಂತ್ರದಲ್ಲಿ ಇರೋ ಹಾಗೆ ಇದು ಅದ್ವೈತ ಸಿದ್ಧಾಂತದಲ್ಲಿ ಯಾವುದನ್ನು ಪರಬ್ರಹ್ಮ ಅಂತ ಕರೀತಾರೋ ಅದು ಶಾಕ್ತಾಗಮದಲ್ಲಿ ಶುದ್ಧವಾದ ಸದಾಶಿವ ತತ್ವ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ಸದಾಶಿವನೇ ದೇವಿಯ ಪತಿ. ಪತ್ನಿ ಸಹಿತನಾದಾಗ ಈ ಸದಾಶಿವ ಸಾಕಾರ ಆಗ್ತಾನೆ. ಹೀಗೆ ಇವರಿಬ್ಬರ ಒಂದು ಸಂಬಂಧ ಒಂದು ಅರೆ ಕ್ಷಣವೂ ಕೂಡ ಪರಸ್ಪರರನ್ನು ಅಗಲಿರೋದಿಲ್ಲ. ಅಂತಹ ಪಾತಿವ್ರತ್ಯ ದೇವಿಯದು ಅನ್ನೋದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷ ಇರೋದು ಕೊನೆಯ ಒಂದು ಸಾಲಿನಲ್ಲಿ, ಕುಚಾಭ್ಯಾಂ ಆಸಂಗಃ ಕುರವಕ ತರೋಹೋ ಅಪಿ ಅಸುಲಭಃ ಅಂತ ಇದೆಯಲ್ಲ ಅದು. ಇದಕ್ಕೂ ಪಾತಿವ್ರತ್ಯಕ್ಕೂ ಗೋರಂಟಿ ಗಿಡಕ್ಕೂ ಏನು ಸಂಬಂಧ? ಗೋರಂಟಿ ಗಿಡನ ಅಪ್ಕೊಳ್ಳೋದು ಯಾಕೆ, ಅಪ್ಕೊಳ್ಳೋ ಅಂಥ ಪ್ರಸಂಗ ಯಾಕೆ ಬರುತ್ತೆ ಅಂತ ಕೇಳಿದಾಗ, ಇದೊಂದು ನಮ್ಮ ಭಾರತೀಯ ಸಾಹಿತ್ಯದಲ್ಲಿ ಕಂಡುಬರುವಂತಹ, ಅದು ಪ್ರಾಚೀನ ಸಾಹಿತ್ಯದಲ್ಲಿ, ಕಾವ್ಯದಲ್ಲಿ, ಸ್ತೋತ್ರಗಳಲ್ಲಿ ಇದೆಲ್ಲ ಕಡೆ ಕಂಡುಬರುವಂತಹ ಒಂದು ವಿಶೇಷವಾದ ಕವಿ ಸಮಯ ಅಥವಾ ಕವಿ ಕಲ್ಪನೆ ಅಂತ ಹೇಳಿ ಹೇಳ್ಬೋದು, ಕವಿ ಸಂಪ್ರದಾಯ ಅಂತ ಕೂಡ ಕರಿಬೋದು. ದೋಹದ ಅಂತ ಒಂದು ಪದ್ಧತಿ ಉಂಟು, ಅದು ದೋಹದ ಶಾಸ್ತ್ರ ಅಂತ ಕೂಡ ಹೇಳ್ತಾರೆ ಅದನ್ನು. ದೋಹದ ಅಂತ ಹೇಳಿದ್ರೆ ಬಸುರಿಯ ಬಯಕೆ ಅಂತ ಒಂದರ್ಥ, ಸಾಧಾರಣವಾದ ಬಯಕೆ ಅಂತ ಒಂದರ್ಥ. ಮತ್ತೊಂದರ್ಥ ಗಿಡ ಮರ ಬಳ್ಳಿಗಳಲ್ಲಿ ಬಹಳ ಕಾಲ ಹೂ ಬಿಡದೇ ಇದ್ದರೆ ಅಂತಹ ಗಿಡ ಮರ ಬಳ್ಳಿಗಳಲ್ಲಿ ಹೂ ಬಿಡೋ ಹಾಗೆ ಮಾಡುವ ಒಂದು ಬಹಳ ರಮಣೀಯವಾದಂತಹ ಚಿಕಿತ್ಸೆ, ಔಷಧ, ಟ್ರೀಟ್ಮೆಂಟ್ ಅಂತ ಕರಿಬೋದು. ಇದು ಹೇಗೆ, ಈ ಚಿಕಿತ್ಸೆ ಹೇಗೆ ನಡೆಯುತ್ತೆ, ಯಾರು ಮಾಡ್ತಾರೆ ಅಂತಂದರೆ, ಈ ಚಿಕಿತ್ಸೆಯನ್ನು ಮಾಡುವಂತಹವರು ಸುಂದರಿಯರಾದಂತಹ ಸ್ತ್ರೀಯರು. ಸ್ತ್ರೀಯರ ಬೇರೆ ಬೇರೆ ರೀತಿಯಾದಂತಹ ಕ್ರಿಯೆಗಳಿಂದ ಗಿಡ ಮರ ಬಳ್ಳಿಗಳಲ್ಲಿ ಹೂ ಬಿಡತ್ವೆ ಅಂತ ಹೇಳಿ ದೋಹದ ಶಾಸ್ತ್ರದಲ್ಲಿ ಹೇಳಿದೆ. ಅದರಲ್ಲಿ ನೋಡಿ, ಸ್ತ್ರೀಯರ ಸ್ಪರ್ಶದಿಂದ ಪ್ರಿಯಂಗು ಅನ್ನುವಂತಹ ಒಂದು ಗಿಡ ಹೂ ಬಿಡತ್ತಂತೆ. ಬಕುಲ ಪುಷ್ಪ ಬಾಯಿ ತುಂಬ ಸುಂದರಿಯರಾದಂಥ ಸ್ತ್ರೀಯರು ಮದ್ಯವನ್ನು ತುಂಬಿಕೊಂಡು ಅದರ ಮೇಲೆ ಉಗುಳಿದಾಗ ಆ ಬಕುಲ ಪುಷ್ಪ ಬಕುಲವು ಹೂ ಬಿಡತ್ತಂತೆ. ಇನ್ನು ಅಶೋಕ ತಾಡನದಿಂದ, ಪಾದ ತಾಡನದಿಂದ ಸುಂದರಿಯಾದಂಥ ಸ್ತ್ರೀ ಅಲಂಕಾರ ಮಾಡಿಕೊಂಡು ಅಶೋಕ ವೃಕ್ಷವನ್ನು ತನ್ನ ಆಲತ್ತಿಕೆಯಿಂದ ಅಲಂಕೃತವಾದಂತಹ ಆ ತನ್ನ ಕಾಲುಗಳಿಂದ ಒದೆದಾಗ ಅದು ಹೂ ಬಿಡತ್ತೆ. ತಿಲಕ ಮತ್ತು ಕುರವಕ, ಕುರವಕ ಇಲ್ಲಿ ಹೇಳಿರುವಂಥದ್ದು, ತಿಲಕ ಅನ್ನೋದು ಮತ್ತೊಂದು ವೃಕ್ಷ. ತಿಲಕ ಮತ್ತು ಕುರವಕಗಳು ವೀಕ್ಷಣಾಲಿಂಗನಾಭ್ಯಾಮ್ ಅಂತ ಹೇಳ್ತಾರೆ. ತಿಲಕ ಸುಂದರಿ ಅಲಂಕಾರ ಮಾಡಿಕೊಂಡು ಅದರ ಎದುರುಗಡೆ ನಿಂತ್ಕೊಂಡು ಅದನ್ನು ತುಂಬ ಮೋಹದಿಂದ ನೋಡಿದಾಗ, ಪ್ರೀತಿಯಿಂದ ನಿಟ್ಟಿಸಿ ನೋಡಿದಾಗ ಅದು ಹೂ ಬಿಟ್ಟರೆ, ಈ ಕುರವಕ ಅನ್ನುವಂತಹ ಈ ಗೋರಂಟಿ ಗಿಡ ಅದು ಆಲಿಂಗನದಿಂದ, ಅದೇ ಸುಂದರಿಯಾದಂಥ ಸ್ತ್ರೀ ಅದನ್ನು ಆಲಿಂಗನ ಮಾಡಿಕೊಂಡ್ರೆ ಆಗ ಅದು ಹೂ ಬಿಡತ್ತೆ ಅಂತ ಹೇಳಿ ಹೀಗೆ ಬೇರೆ ಬೇರೆದಕ್ಕೆ ಬೇರೆ ಬೇರೆ ರೀತಿಯಾದಂಥದ್ದನ್ನು ಹೇಳ್ತಾ ಹೋಗ್ತಾರೆ. ಇಲ್ಲಿ ಕುರವಕ ತರೋಹೋ ಅಪಿ ಅಂತ ಅನ್ನೋ ಅಲ್ಲಿ ತರು ಅನ್ನೋದು ಸಂಸ್ಕೃತದಲ್ಲಿ ಅದು ಪುಲ್ಲಿಂಗವಾಗಿ ಪ್ರಯೋಗ ಆಗುತ್ತೆ. ಹಾಗಾಗಿ ದೇವಿಗೆ ತನ್ನ ಪತಿಯನ್ನು ಬಿಟ್ಟು ಬೇರೆ ಯಾರನ್ನೂ ಆಲಿಂಗಿಸೋದಕ್ಕೆ ಇಷ್ಟ ಇಲ್ಲ, ತನ್ನ ಪಾತಿವ್ರತ್ಯವನ್ನು ಕಳ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ. ಇಲ್ಲಿ ಗೋರಂಟಿಯ ಗಿಡ ಹೂ ಬಿಡೋದಕ್ಕಾಗಿ ಕಾಯ್ಕೊಂಡಿದೆ, ಬಹಳ ದಿನದಿಂದ ಹೂ ಬಿಡದೇ ಇರೋದ್ರಿಂದ ಈ ಚಿಕಿತ್ಸೆಗಾಗಿ ಅದು ಕಾಯ್ಕೊಂಡಿದ್ರು. ಇವಳು ಜಗನ್ಮಾತೆಯಾದಂಥ ಇವಳು ಸ್ವಭಾವತಃ ಕರುಣೆಯುಳ್ಳವಳಾಗಿದ್ದರೂ ಕೂಡ ಅದು ತರು ಪುಲ್ಲಿಂಗದಲ್ಲಿ ಇರುವ ಆ ಗಿಡವಾಗಿರೋದ್ರಿಂದ ಅದನ್ನು ಆ ದೇವಿ ತನ್ನ ಆಲಿಂಗನವನ್ನು ಅದಕ್ಕೆ ಕೊಡೋದಕ್ಕೆ ಒಪ್ಪೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆ ದೇವಿಯ ಪಾತಿವ್ರತ್ಯ ಎಂತಹ ತುಂಬ ಗಂಭೀರವಾದದ್ದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈ ಕವಿ ಸಮಯವನ್ನು ಬಳಸ್ಕೊಂಡು ಇದನ್ನು ರಚನೆ ಮಾಡಿರೋ ರೀತಿ ಬಹಳ ಸುಂದರವಾಗಿದೆ ಅನ್ನೋದು ಗೊತ್ತಾಗತ್ತೆ.